ಫಸ್ಟ್ ಅದು ಆಫರ್ ಬಂದಾಗಂತೂ ನಾನಂತ was jumping. Actually was supposed to do Ambika role, lead role ಮಾಡಬೇಕಿತ್ತು.
hmm. hmm.
ನಂಬರ್ ಆಫ್ ಡೇಟ್ಸ್ ಜಾಸ್ತಿ ಆಗುತ್ತೆ, ಸ್ಕೂಲ್ ಹೋ ಆಗಲ್ಲ ಅಲ್ಲ ಅಟೆಂಡ್ ಮಾಡೋಕ್ಕೆ ಅಂತ.
ಹ್ಮ್.
Then there was one more role called Kavitha ಅಂತ, friend role.
hmm.
It's an equal ಆಗಿರುತ್ತೆ, it's very nice. ವೀಕೆಂಡ್ಸಲ್ಲಿ Saturday Sunday plan ಮಾಡೋ ಥರ ಮಾಡ್ಕೊಳ್ಳೋಣ ಅಂತ ಹೇಳಿದರು.
ಹ್ಮ್.
ಹಾಗಾಗಿ ನನಗೆ I wanted to do acting ಮಾಡಬೇಕು ಅನ್ನೋ ಆಸೆ ಇತ್ತು.
<chuckles>
ಆ್ಯಂಡ್ ಟೈಮ್ ಅಷ್ಟೇ ಬರಬೇಕಿತ್ತು. ಎಂಟರ್ ಕೊಟ್ಟಾಗ ನಾನು ಫಸ್ಟು ಸರ್ನ ನೋಡಿದೆ, ದರ್ಶನ್ ಅವರು ಈ ಥರ ಹೇಳಿದ್ರು, ಅವರು ಮಾಡ್ಲಿಂಗ್ ಎಲ್ಲ ಮಾಡಿದ್ದಾರೆ, ತೂಗುದೀಪ್ ಶ್ರೀನಿವಾಸ್ ಸರ್ ಇದ್ದಾರಲ್ಲ ಅವ್ರ ಮಗ, ವೆರಿ ಹ್ಯಾಂಡ್ಸಮ್ ಅದು ಇದು ಅಂತೆಲ್ಲ.
ಹ್ಮ್.
ನಮ್ಮಿಬ್ಬರದು ನಾವು ಕಾಂಬಿನೇಷನ್ ಇದ್ದಿದ್ದು ಊಟಿಯಲ್ಲಿ ಶೂಟಿಂಗು.
ಹ್ಮ್.
ಸೊ ನಾನು ಶೂಟ್ ಶೂಟಿಂಗ್ ನಡೀತಾ ಇತ್ತು, ಇನ್ ಬಿಟ್ವೀನ್ ಅವ್ರು ಬಂದಿದ್ದು, ನಾವು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ವಿ ಅಲ್ಲಿ.
ಹ್ಮ್.
ಆಮೇಲೆ ಬಂದರು. ನಾನು ಫಸ್ಟ್ ನೋಡಿದ್ದು, ಅಪ್ಪ ಎಷ್ಟು ಉದ್ದ ಇದ್ದಾರೆ, ನಾನು ಎಷ್ಟು ಹೀಲ್ ಹಾಕ್ಬೇಕಪ್ಪ ಅಂತಲೇ ಫಸ್ಟ್ ನಾನು ನೋಡಿದ್ದು ಅವ್ರನ್ನ.
<chuckles> ಹ್ಮ್.
ಬಟ್ ದರ್ಶನ್ ಸರ್ ಜೊತೆಗೆ ಫಸ್ಟ್ ವರ್ಕ್ ಮಾಡಿದಂಥ ಪ್ರಾಜೆಕ್ಟ್, ಅವಾಗ ಹೇಗಿದ್ರು ಅವರು ಈಗಲೂ ಹಾಗೇ ಇದ್ದಾರೆ.
ಯಾಹ್!
So I am very happy and yeah, ಆ ಥರ ಬಂತು.
<chuckles>